ಪ್ರಾಣಿಗಳಲ್ಲಿರೋ ಪ್ರೀತಿ ಮನುಷ್ಯರಲ್ಲಿ ಯಾವತ್ತೂ ಇಲ್ಲ. ಯಾಕಂದರೆ ಮನುಷ್ಯರಲ್ಲಿ ಅವನ ಹತ್ರ ದುಶ್ಚಟಗಳು, ಕಶ್ಮಲಗಳು ಮತ್ತು ಅಹಂಕಾರಗಳು, ದುರಹಂಕಾರಗಳು, ಅದು ಸಮೇತವಾಗಿ ಅವನ ಮನುಷ್ಯ ಎಷ್ಟೇ ಪ್ರೀತಿ ಮಾಡಿದ್ರು ಅವನು ಸಹ ಅವನು ತನ್ನ ತನನ ಬಿಡಲ್ಲ. ಹಾಗಾಗಿ ಪ್ರಾಣಿಗಳಲ್ಲಿ ಆ ಒಂದು ಮೋಸ ಆಗಲಿ ಪ್ರತಿಯೊಂದಾಗಲಿ ವಿನಯತೆ ಇದೆ ಪ್ರಾಣಿಗಳಲ್ಲಿ. ಮತ್ತು ಅವು ಸಾಕಿದಂಥ ಮನುಷ್ಯ ಅದ್ರ ಜೊತೆ ಹೊಂದ್ಕೊಂಡಿದ್ದ ಮನುಷ್ಯನಿಗೆ ಯಾವತ್ತೂ ಅದು ಮೋಸ ಮಾಡಲ್ಲ. ತಿರ್ಗಾ ಅದಕ್ಕೇನು ಕೃತಜ್ಞತೆ ಸಲ್ಲಿಸ್ಬೇಕು ಆ ಮನುಷ್ಯನಿಗೆ, ಪಾಪ ಅದನ್ನು ಸೇವೆ ಮಾಡಿದವನಿಗೆ ಅದನ್ನ ಒಳ್ಳೆ ರೀತಿಯಲ್ಲಿ ಪಾಪ ಅದನ್ನು ಕಾಪಾಡ್ಕೊಂಡು ಬರ್ತಾ ಇದೆ.
ಹಾಗೇನೆ ಇದು ಬಂದು ಕುದುರೆಗಳಿಗೆ ಆಂಬುಲೆನ್ಸ್, ಮನುಷ್ಯರಿಗೆ ಆಂಬುಲೆನ್ಸ್ ಐತೆ, ಕುದುರೆಗಳಿಗೆ ಎಲ್ಲದರಲ್ಲಿ ಇದೆ ಇರ್ಲೇಬೇಕಲ್ವಾ? ಬನ್ನಿ, ಕುದುರೆಗಳಿಗೆ ಆಂಬುಲೆನ್ಸ್ ನೋಡಿ. ಇದು ಬಂದು ನಮ್ಮ ಕುದುರೆ ಕುಣಿಗಲ್ shud ಫಾರಂ ಅಲ್ಲಿ ಇದು ಅಂದ್ರೆ ತುಂಬಾ ಅಗ್ಲವಾಗಿರುವಂತ ಆಂಬುಲೆನ್ಸ್ ಇದು. ಇದರಲ್ಲಿ ಟೋಟಲ್ ಆಗಿ 8 ಕುದುರೆಗಳನ್ನ ಅವರು ಒಂದೇ ಸಲ ಕರ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಏನಿದೆ ಇದು, ಇದ್ರಲ್ಲಿ ಏನ್ ಮಾಡ್ತಾರೆ, ಒಂದೊಂದು ಕುದುರೆಗಳನ್ನ ಅವರು ಲಾಕ್ ಮಾಡ್ತಾರೆ. ನೋಡಿ ಈಗ ಇಲ್ಲಿಂದ ಇಲ್ಲಿಂದ ಆಯ್ತಾ, ಇಲ್ಲಿಂದ ಇಲ್ಲಿಗೆ ಒಂದ್ ಕುದುರೆ ಆಯ್ತಾ, ಇಲ್ಲಿಂದ ಇಲ್ಲೊಂದು ಕುದುರೆ ಆಗ್ತಿದ್ದಂಗೆ ನೆಕ್ಸ್ಟ್ ಇಲ್ಲಿಂದ ಎರಡನೇ ಕುದುರೆ, ಹಾಗೇನೆ ಮೂರನೇ ಕುದುರೆ, ಹಾಗೇನೆ ನೋಡಿ ಈ ತರ ಲಾಕ್ ಸಿಸ್ಟಮ್ ಗಳನ್ನ ಯೂಸ್ ಮಾಡ್ಕೊಂಡು ಅವ್ರು ಏನ್ ಮಾಡ್ತಾ ಇರ್ತಾರೆ, ಇದ್ ಮಾಡ್ತಾ ಇರ್ತಾರೆ. ಹಾಗೇನೆ ಇಲ್ಲಿ ಸಿಸ್ಟಮೆಟಿಕ್ ಅಂದ್ರೆ ಯಾವ ತರ ಸಿಸ್ಟಮ್ ಇದು ವರ್ಕ್ ಆಗುತ್ತೆ ಅಂತಂದ್ರೆ, ಏನಿದೆ ಇದು, ಇದು ಪರ್ಟಿಕ್ಯುಲರ್ ಆಗಿ ಮ್ಯಾನ್ಯಲ್ ಲಾಕ್ ಅಂತಾರೆ. ಇದನ್ನ ಇಲ್ಲಿಗೆ ಹಾಕಿ ಇದನ್ನ ಬಿಟ್ರೆ ಇದು ಮ್ಯಾನ್ಯಲ್ ಲಾಕ್ ಆಗುತ್ತೆ. ಅಂದ್ರೆ ಈ ಮ್ಯಾನ್ಯಲ್ ಲಾಕ್ ಹಾಕಿದಂಗೆ ನೆಕ್ಸ್ಟ್ ಇನ್ನೊಂದು ಕುದುರೆಗಳು ಬಿಡ್ಕೊಂತಾರ, ಅದು ನೆಕ್ಸ್ಟ್ ಇನ್ನೊಂದು ಕುದುರೆ ನೋಡಿ ಈ ಪರ್ಟಿಕ್ಯುಲರ್ ಈ ಲಾಕ್ ಎತ್ಕೊಂತಾರೆ, ಈ ಲಾಕ್ ಎತ್ಕೊಂಡು ಇಲ್ಲಿ ಲಾಕ್ ಮಾಡ್ತಾರೆ. ನೋಡಿ ಕುದುರೆಗಳಿಗೆ ಇಷ್ಟೇ ಸ್ಪೇಸ್ ಅಂದ್ರೆ ಎಷ್ಟು ಸ್ಪೇಸ್ ಅಂತ ಅಂದ್ರೆ ಕಂಫರ್ಟಬಲ್ ಆಗಿ ನಿಂತ್ಕೊಳ್ಳೋಕಂತೂ ಆಗೋದಿಲ್ಲ, ಆದ್ರೆ ಪರವಾಗಿಲ್ಲ. ಅಂದ್ರೆ ಕುದುರೆಗಳಿಗೆ ನಾ ಕರ್ಕೊಂಡು ಹೋಗೋದಲ್ಲ, ತುಂಬಾ ದೂರ ಏನ್ ಕರ್ಕೊಂಡು ಹೋಗೋದಿಲ್ಲ, ತುಂಬಾ ದೂರ ಕರ್ಕೊಂಡು ಹೋಗೋದಿಲ್ಲ ಅಂದ್ರೆ ಈ ವಾಹನಗಳನ್ನ ಅವ್ರು ಯೂಸ್ ಮಾಡಕ್ ಹೋಗೋದಿಲ್ಲ. ತುಂಬಾ ದೂರ ಕರ್ಕೊಂಡು ಹೋಗೋದಕ್ಕೆ ಪಕ್ಕದಲ್ಲಿ ಇನ್ನೂ 2 ವಾಹನಗಳಿದೆ, ಆ ವಾಹನಗಳನ್ನ ನಿಮ್ಗೆ ತೋರಿಸ್ತೀವಿ, ಆ ವೆಹಿಕಲ್ ಗಳನ್ನ ನಿಮ್ಗೆ ತೋರಿಸ್ತೀವಿ, ಆ ವೆಹಿಕಲ್ ಗಳನ್ನ ಯೂಸ್ ಮಾಡ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಕುದುರೆಗಳಿಗೆ ಏನಾದ್ರು ಹುಷಾರ್ ತಪ್ಪಿದ್ರೆ ಇಲ್ಲ ಜ್ವರ ಬಂದ್ರೆ ಅಂದ್ರೆ ಇಲ್ಲಿ ಕುದುರೆಗಳಿಗೆ ಅದು ರೆಡಿ ಮಾಡಕ್ ಆಗೋದಿಲ್ಲಪ್ಪ, ಕುದುರೆನ ಬೇರೆ ಕಡೆ ಕರ್ಕೊಂಡು ಹೋಗ್ಲೇಬೇಕು ಅನ್ನೋ ಸಿಚುಯೇಷನ್ ಅಲ್ಲಿ ಏನ್ ಮಾಡ್ತಾರೆ, ಈ ವಾಹನಗಳನ್ನ ಕುದುರೆಗಳಿಗೆ ಯೂಸ್ ಮಾಡ್ತಾರೆ. ಕುದುರೆಗಳು ಅಂದ್ರೆ ಈಗ ಸ್ಪೀಡ್ ಆಗಿ ಹೋಗ್ತಿದ್ರೆ ಬ್ರೇಕ್ ಹಾಕೋದ್ರಿಂದ ಇರ್ಬೋದು, ಹಾಗೇನೆ ಜೆಲ್ ಕುಡಿಯೋದಿರ್ಬೋದು,
ಏನ?
ಒಂದ್ಸರಿ ಜರ್ಕೊಡಿತಾರೆ, ಎಲ್ರಿಗೂ ಆಸೆ ಆಗುತ್ತೆ, ಆದ್ರೆ ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ ಅಷ್ಟೇ.
ಇದ್ರಿಂದ ಅದು ಯಾವ್ದೇ ತರ ಆಗಲ್ಲ. ಈ ಕುದುರೆ ಬಂದು ಇಲ್ಲಿ ಒಂದ್ಸತಿ ಪರ್ಟಿಕ್ಯುಲರ್ ಆಗಿ ಲಾಕ್ ಆದ್ರೆ ಏನೇ ಬ್ರೇಕ್ ಹೊಡೆದ್ರು ನೋಡಿ ಹಿಂಗ್ ತಬ್ಲುತ್ತೆ. ಅಲ್ಲೂ ಸೋಫಾ ಕುಷನ್ ತರ ನೋಡಿ ಈ ಟೈಪ್ ಕುಷನ್, ಸೋಫಾ ಕುಷನ್ ಕೊಟ್ಟಿರ್ತಾರೆ. ಇದರಿಂದ ಅದ್ ಏನೇ ಪುಷಪ್ ಏನೇ ಆದ್ರೂ ಕುದುರೆಗಳು ಇರೋ ಜಾಗದಲ್ಲಿ ಇರುತ್ತೆ, ಅಂದ್ರೆ ಬೀಳೋದು ಅಕಸ್ಮಾತ್ ಆಗಿ ಬೀಳೋದು ಏನು ಆಗೋದಿಲ್ಲ. ಇಲ್ಲಿ ನೋಡಿ ಕುದುರೆಗಳಿಗೆ ಪ್ರತಿಯೊಂದು 8 ಕುದುರೆಗಳಿಗೂ ಫ್ಯಾನ್ ಗಳಿರುತ್ತೆ. ಅದಕ್ಕೆ ಅಂದ್ರೆ ಕುದುರೆಗಳು ಯಾವಾಗ್ಲೂ ಈಗ ಹೇಳ್ತಾರೆ ನೋಡಿ, ಕುದುರೆಗಳು ಯಾವಾಗ್ಲೂ ಹೀಟಲ್ಲೇ ಇರ್ತಾರಲ್ಲಪ್ಪ, ಇನ್ನೇನಪ್ಪಾ ಅಂದ್ರೆ ಈಗ ಇದ್ರಲ್ಲೋ ಭಾಷೆಲಿ ಹೇಳ್ತಾರೆ, ಏನೋ ಯಾವಾಗ ನೋಡ್ರು ಕುದುರೆ ತರ ಹೀಟಲ್ಲೇ ಇರ್ತೀಯಲ್ಲೋ ಸುಮ್ಮನೆ ಸಿಂಪಲ್ ಆಗಿ ಒಂದು ಉದಾಹರಣೆ ಹೇಳ್ತಾರಲ್ಲ, ಹಾಗೆ ಕುದುರೆಗಳು ನೋಡಿ ಯಾವಾಗ್ಲೂ ಹೀಟಲ್ಲಿ ಇರ್ತವೆ, ಹೌದು. ಹಾಗೇನೆ ಅದು ಕುದುರೆಗಳಿಗೆ ಫ್ಯಾನ್ ಎಷ್ಟು ಅವಶ್ಯಕತೆ ಅಂತ ಅಂದ್ರೆ ಅದು ಯಾವಾಗ್ಲೂ ತಣ್ಣಗಿರ್ಲೇಬೇಕು. ಕುದುರೆಗಳು ಅವು ಎಷ್ಟೇ ಹೀಟಲ್ಲಿ ಇರ್ಲಿ, ಏನೇ ಮಾಡ್ಲಿ, ಅವಕ್ಕೆ ಗಾಳಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಮನುಷ್ಯರಿಗೆ ಎಷ್ಟು ಗಾಳಿ ಇಂಪಾರ್ಟೆಂಟ್, ಹಾಗೆ ಕುದುರೆಗಳಿಗೂ ಗಾಳಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ಪ್ರತಿ 8 ಕುದುರೆಗೂ 8 ಫ್ಯಾನ್. ಹಾಗೆ ಇದು ಈ ಆಂಬುಲೆನ್ಸ್ ಏನ್ ನೋಡ್ತಾ ಇದೀವಿ, ಇದು 4 ಕುದುರೆಗಳನ್ನ ಕರ್ಕೊಂಡು ಹೋಗುತ್ತೆ. ಅಂದ್ರೆ 4 ಕುದುರೆಗಳು ಆರಾಮಾಗಿ ಒಂದು ಜಾಗದಿಂದ ಇನ್ನೊಂದು ಜಾಗಗಳಿಗೆ ಹೋಗಿ ಈ ಆಂಬುಲೆನ್ಸ್ ನ ಬಳಸ್ತಾರೆ. ಹಾಗೇನೆ ಇದ್ರ ಪಕ್ಕದಲ್ಲಿ ನೋಡಿ ಇನ್ನೊಂದು ಆಂಬುಲೆನ್ಸ್ ನೋಡಿದ್ರೆ ಇದು ಮಿನಿ ಆಂಬುಲೆನ್ಸ್ ತರ. ಅಂದ್ರೆ ಮಿನಿ ಆಂಬುಲೆನ್ಸ್ ಅಂದ್ರೆ ಈ ಆಂಬುಲೆನ್ಸ್ ಅಲ್ಲಿ ಕರೆಕ್ಟ್ ಆಗಿ 3 ಕುದುರೆಗಳನ್ನ ಕರ್ಕೊಂಡು ಹೋಗಕ್ಕಾಗೋದು. ಮತ್ತೆ ಅಲ್ಲಿ ನಾವು ಮುಂಚೆ ನಾನು ತೋರ್ಸಿದ್ ಅದ್ರಲ್ಲಿ 8 ಕುದುರೆಗಳನ್ನ ಕರ್ಕೊಂಡು ಹೋಗ್ಬೋದು. ಇದು 4 ಕುದುರೆ, ಇದ್ರಲ್ಲಿ 3 ಕುದುರೆಗಳು. ಮತ್ತೆ ಟೋಟಲ್ ಆಗಿ 8 8 3 11, 11 4 15, ಟೋಟಲ್ 15 ಕುದುರೆಗಳನ್ನ ಕರ್ಕೊಂಡು ಹೋಗಕ್ಕೆ ಆಂಬುಲೆನ್ಸ್ ಗಳಿದೆ. ಯಾವಾಗಲೂ 24 ಅವರ್ಸ್ ಇಲ್ಲೇ ಇರುತ್ತೆ. ಏನೇ ಆದ್ರೂ ನೋಡಿ ಕುದುರೆ, ಇದು ಸ್ಟಾಲಿಂಗ್ ಮನೆ ನೋಡಿದ್ವಲ್ಲ, ಸ್ಟಾಲಿಂಗ್ ಕುದುರೆ ಮನೆ, ಆ ಸ್ಟಾಲಿಂಗ್ ಕುದುರೆ ಮನೆ ಆಪೋಸಿಟ್ ಅಲ್ಲೇ ನೋಡಿ 3 ಆಂಬುಲೆನ್ಸ್ಗಳು ಇದೆ. ಹಾಗೇನೆ ಇಲ್ಲಿ ಮುಂದೆ ನೋಡಿ ಇನ್ನು ನೋಡ್ತಾ ಇರ್ಬೋದು, ಇದೆಲ್ಲ ಅಂದ್ರೆ ಹೆಣ್ಣು ಕುದುರೆಗಳಿಗೆ ಮನೆ ಇದು. ಅಂದ್ರೆ ಪರ್ಟಿಕ್ಯುಲರ್ ಇವೆಲ್ಲ ಹೆಣ್ಣು ಕುದುರೆಗಳಿಗೆ ಇಲ್ಲೇನ್ ಇಲ್ಲಿಂದ ಅಲ್ಲಿ ಗಂಟ ನೋಡ್ತಾ ಇದೀವಿ ನೋಡಿ, ಇವೆಲ್ಲ ಫುಲ್ ಆ ಕಡೆ ಎಲ್ಲ ಇದೆಯಲ್ಲ, ಎಲ್ಲ ಹೆಣ್ಣು ಕುದುರೆಗಳಿಗೆ ಮನೆ. ಹಾಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಇವೆಲ್ಲ ಹಳೇ ಕಾಲದ್ದು ಸಿಕ್ಕಾಪಟ್ಟೆ ಹಳೇ ಬಿಲ್ಡಿಂಗ್ಗಳು ಅಂದ್ಬಿಟ್ಟು. ಆಮೇಲೆ ಕುದುರೆ ಫಾರಮಲ್ಲಿ ಇನ್ನೊಂದು ಏನಪ್ಪ ವಿಶೇಷತೆ ಅಂದರೆ, ಇಲ್ಲಿ ಯಾವುದು ಮೋಲ್ಡ್ ಮನೆಗಳು ನೀವು ಎಲ್ಲೇ ಬಂದ್ರೂ ಮೋಲ್ಡ್ ಮನೆಗಳನ್ನ ನೋಡೋಕ್ಕಾಗಲ್ಲ. ಎಲ್ಲ ಹಂಚಿನ ಮನೆಗಳು. ಆಮೇಲೆ ಎಲ್ಲ ಆ ಅಂದಿನ ಕಾಲದಲ್ಲಿ ಕಟ್ಟಿರುವಂಥ ಎಲ್ಲ ಮನೆಗಳು, ಎಲ್ಲ ಹಂಚು ಮೇಲ್ಗಡೆ ಯಾವ ಮೋಲ್ಡಿನ ಮನೆಗಳು ನೀವು ಎಲ್ಲೇ ಹೋದ್ರೂ ಹುಡುಕಿದ್ರು ಸಿಗೋದಲ್ಲ. ಯಾಕೆ ಅಂದರೆ ಹಂಚು ಕೊಟ್ಟಷ್ಟು ತಂಪು ಯಾವ ಮೋಲ್ಡು ಕೊಡಲ್ಲ, ಯಾವುದು ಕೊಡಲ್ಲ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ನೋಡಿ. ಹಾಗೇನೆ ಇವೆಲ್ಲ ನಾವೇನು ನೋಡ್ತಾ ಇದೀವಲ್ಲ, ಇವೆಲ್ಲ ಅಕ್ಕಪಕ್ಕದಲ್ಲಿ ಹಂಗಂಗೆ ಕಚ್ಕೊಂಡು ಕಚ್ಕೊಂಡು ಕಚ್ಕೊಂಡು
ನಾನ್ ಮಾತಾಡೋದ್ರಲ್ಲಿ ಇನ್ಮೇಲೆ ನಾನು ಡಬ್ಬಲ್ ಮೀನಿಂಗ್ ಕಂಡ್ರೆ ಅದನ್ನ ಮೊದ್ಲು ಕಂಡಿಡ್ದು ನೀವು ನನ್ಗೆ ಹೇಳ್ಬೇಕು. ಅದೇ ನಿಮ್ ಕೆಲಸ. ಆಯ್ತು ಸರ್.
ಏನಪ್ಪ ಇವೆಲ್ಲ ಹಿಂಗೈತೆ ಅಂದರೆ, ಇವೆಲ್ಲ ಹೆಣ್ಣು ಕುದುರೆಗಳಿಗೆ ರೂಮ್ಗಳು. ಟೋಟಲ್ ಆಗಿ ನಮ್ಮ ಕುಣಿಗಲ್ ಶೆಡ್ ಫಾರ್ಮಲ್ಲಿ ಟೋಟಲ್ಲು 200 ರೂಮ್ಗಳು ಪರ್ಟಿಕ್ಯುಲರ್ ಆಗಿ ಹೆಣ್ಣು ಕುದುರೆಗಳಿಗೇನೆ ಸಪ್ರೇಟ್ ಆಗಿದೆ. ಈಗ ನಾವು ಅವಾಗ ನಿಮಗೆ ಮುಂಚೆ ತೋರಿಸಿದ್ವಲ್ಲ, ಅದು ಗಂಡು ಕುದುರೆಗೆ 4 ರೂಮ್ಗಳೇನಿದೆ, ಹಾಗೇನೆ ಇದು ಹೆಣ್ಣು ಕುದುರೆಗಳಿಗೆ ಟೋಟಲ್ 200 ರೂಮ್ಗಳಿದೆ.
ಹಾಗೆ ನೋಡಿ, ಇದೆಲ್ಲ ಹೆಣ್ಣು ಕುದುರೆಗಳಿಗೆ ಸ್ಟೇಬಲ್ಸ್ಗಳಾಗಿರುತ್ತೆ. ಹಾಗೇನೆ ಅದ್ರ ಹಿಂದೆನೇ ನೋಡಿ, ಏನು ಇವೆಲ್ಲ ನೋಡ್ತಾ ಇದ್ದೀವಿ, ಇವೆಲ್ಲ ಹೆಣ್ಣು ಕುದುರೆಗಳು, ಇವೆಲ್ಲ ಪ್ರೆಗ್ನೆಂಟ್ ಆಗಿರುವಂಥ ಹೆಣ್ಣು ಕುದುರೆಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಕುದುರೆಗಳನ್ನು ಪ್ರೆಗ್ನೆಂಟು ಆಗಿರೋ ಕುದುರೆಗಳನ್ನ ಇಲ್ಲಿ 6 ತಿಂಗಳುಗಳ ಕಾಲ ಇಲ್ಲಿ ಇರುತ್ತೆ ಅವು ಹೆಣ್ಣು ಕುದುರೆಗಳು. ಹಾಗೆಯೇ 6 ತಿಂಗಳುಗಳ ಅವು ಮರಿ ಹಾಕಿದ್ಮೇಲೆ ಏನು ಮಾಡ್ತವೆ, ಮತ್ತೆ ಸ್ಟೇಬಲ್ಸ್ಗೆ ವಾಪಸ್ ಆಗ್ತವೆ. ಹಾಗೇನೆ ನಾವು ನೋಡ್ತಾ ಇರ್ಬೋದು ನೋಡಿ, ಈ ಕುದುರೆ ಮೇಲ್ಗಡೆ ಒಂದು 32 ಅಂದ್ಬಿಟ್ಟು ಒಂದು ನಂಬರ್ ಹಾಕಿದ್ದಾರೆ. ಆಗ ಮುಂಚೆ ಏನು ಮಾಡ್ತಿದ್ರಪ್ಪ ಅಂತಂದರೆ, ಈ ಕುದುರೆಗಳ ಕೂದಲುಗಳನ್ನೆಲ್ಲ ಕ್ಲೀನಾಗಿ ಶೇವ್ ಮಾಡಿ ಅದನ್ನು ಅದ್ರ ಮೇಲ್ಗಡೆ ಈ ಥರ ಸೀಲ್ ನಂಬರ್ಗಳನ್ನ ಹಾಕ್ತಿದ್ರು.
ಅವರವರ ಮಕ್ಕಳಿಗೆ ಜಾತಿ.
ಇದು ಏನಾಗುತ್ತೆ, ಪರ್ಮನೆಂಟಾಗಿ ಆ ಕುದುರೆ ಎಲ್ಲಿ ತನಕ ಇರುತ್ತೆ ಅಷ್ಟು ದಿನಗಳ ಕಾಲ ಆ ನಂಬರ್ ಹಾಗೆ ಇರುತ್ತೆ. ಆದರೆ ಇವಾಗಿನ ಟೆಕ್ನಾಲಜಿ ಯಾವ ಥರ ಅಂತ ಅಂದರೆ ನೋಡಿ, ಈ ಕುದುರೆದು ಏನಿದೆ ಇಲ್ಲಿ ಈ ಭಾಗದಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ಈ ಭಾಗದಲ್ಲಿ ಏನು ಮಾಡ್ತಾರೆ, ಒಂದು ಅಕ್ಕಿ ಕಾಳಿನಂತಹ ಒಂದು ಚಿಪ್ ಬರುತ್ತೆ ಈಗಿನ ಕಾಲದಲ್ಲಿ. ಅಕ್ಕಿ ಕಾಳಿನಂತಹ ಚಿಪ್ಗಳನ್ನ ಅಲ್ಲಿ ಆ ಮರಿ ಇರುವಾಗಲೇ ಅಳವಡಿಸ್ತಾರೆ. ಆ ಮರಿ ಅದರಿಂದ ಏನಪ್ಪ ಉಪಯೋಗ ಅಂತಂದರೆ, ಇದು ಅಕ್ಕಿ ಕಾಳಿನಂತಹ ಚಿಪ್ಪಿನಿಂದ ಅದರಲ್ಲೇ ಇದರ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಹಾಗೆಯೇ ಇದು ವಂಶವೃಕ್ಷ, ಪ್ರತಿಯೊಂದು ವಂಶವೃಕ್ಷನೂ ಕೂಡ ಆ ಚಿಪ್ಪಿನೊಳಗಡೆ ಅದನ್ನು ಅವರು ಸ್ಟೋರ್ ಮಾಡಿರ್ತಾರೆ. ಅದನ್ನು ಅದಕ್ಕೆ ಒಂದು ಮಿಷಿನ್ ಬರುತ್ತೆ. ಆ ಮಿಷಿನಲ್ಲಿ ಜಸ್ಟ್ ಅದನ್ನ ಅಕ್ಕಿ ಕಾಳು ಅಂತ ಹಾಕಿರೋ ಜಾಗದಲ್ಲಿ ಸ್ಕ್ಯಾನ್ ಮಾಡಿದ್ರೆ ಇದರ ವಂಶವೃಕ್ಷ ಎಲ್ಲ ಪ್ರತಿಯೊಂದು ವಂಶವೃಕ್ಷನೂ ನಾವು ಆ ಕುದುರೆ ಒಳಗಡೆನೆ ನಾವು ನೋಡ್ಬೋದು.
ಈ ಕುದುರೆ ಬಂದು ಬೀಜ ಹೊಡೆದಿರುವಂಥ ಕುದುರೆ. ಅಂದರೆ ಯಾವ ಥರ ಅಂತಂದರೆ ಗಂಡಸೆ ಆದರೆ ಒಂಥರ ಗಂಡಸಲ್ಲ.
ಇದು
ಮಂಚದ ತರಾನೇ, ಆದ್ರೆ ಮಂಚ ಅಲ್ಲ ಅಲ್ವಾ?
ಹೆಂಗಪ್ಪ ಅಂತಂದರೆ ಈ ಕುದುರೆಗಳನ್ನ ಇಲ್ಲೇ ಹರಾಜಲ್ಲಿ ಕೊಂಡ್ಕೊಂಡು ಹೋಗಿರ್ತಾರೆ. ಕೊಂಡ್ಕೊಂಡೋಗಿ ಆ ಕುದುರೆನ ಯಾವ ರೀತಿ ಬೇಕು ಆ ರೀತಿ ಟ್ರೈನಿಂಗ್ಗಳನ್ನ ಕೊಡ್ತಾ ಬಂದು ಅದನ್ನ ಚೆನ್ನಾಗಿ ಪಳಗಿಸ್ತಾ ಏನು ಮಾಡ್ತಾರೆ, ರೇಸಲ್ಲಿ ಬಿಟ್ಟು ರೇಸಲ್ಲಿ ಚೆನ್ನಾಗಿ ಓಡಿಸ್ತಾರೆ. ಆ ಕುದುರೆ ಸಾಮರ್ಥ್ಯ ಎಷ್ಟಿರುತ್ತೆ ಅಷ್ಟೆಲ್ಲ ಪೊಟೆನ್ಷಿಯಲ್ ಎಲ್ಲ ಖಾಲಿ ಆಗೋ ತನಕ ಓಡಿಸಿ ಆ ಕುದುರೆ ವಯಸ್ಸಾಗ್ತಾ ಬರ್ತಿದ್ದಂಗೆನೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತಾರಲ್ಲ ಗಾದೆ, ಅದೇ ರೀತಿಲಿ ಏನು ಮಾಡ್ತಾರೆ, ಕರ್ಕೊಂಬಂದು ವಾಪಸ್ಸು ಇಲ್ಲೇ ಬಿಟ್ಬಿಟ್ಟು ಅವರು ಹೋಗ್ಬಿಡ್ತಾರೆ. ಇಲ್ಲಿ ಅಂದರೆ ಇದಕ್ಕೆ ಸಣ್ಣ ಉದಾಹರಣೆ ಏನಪ್ಪ ಅಂತಂದರೆ, ಇವತ್ತಿನ ನಮ್ಮ ಜಗತ್ತಲ್ಲಿ ನಡೀತಾ ಇರೋದು ಏನಪ್ಪ ಅಂತಂದರೆ, ಈಗ ತಂದೆ ತಾಯಿಗೆ ವಯಸ್ಸಾಗ್ತಿದ್ದಂಗೆನೇ ಇಲ್ಲ ಗಂಡ ಪಕ್ಕದಲ್ಲಿ ಹೆಂಡತಿ ಬರ್ತಿದ್ದಂಗೆ, ಹೆಂಡತಿ ಪಕ್ಕದಲ್ಲಿ ಗಂಡ ಬರ್ತಿದ್ದಂಗೆ ಹೇಗೆ ಅವರು ತಂದೆ ತಾಯಿಗಳನ್ನ ಅನಾಥಾಶ್ರಮಕ್ಕೆ ಸೇರಿಸ್ತಾರೋ ಅದೇ ರೀತಿಲಿ ಕುದುರೆಗಳನ್ನು ಕೂಡ ಅದೇ ರೀತಿಲಿ ಮಾಡ್ತಾರೆ. ಈ ಕುದುರೆಗಳಿಗೆ ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಕೊಡ್ತಾ ಬರಬೇಕಾಗುತ್ತೆ. ಅವಾಗ ಏನು ಮಾಡ್ತಾರೆ, ಈ ಕುದುರೆಗಳನ್ನ ಇಲ್ಲಿ ಮೇಂಟೈನ್ ಕೂಡ ಮಾಡ್ತಾ ಹೋಗ್ತಾರೆ. ಹಾಗೇನೆ ಕೆಲವೊಬ್ರು ಏನು ಮಾಡ್ತಾರೆ, ಕುದುರೆಗಳಿಗೆ ಇಂಜೆಕ್ಷನ್ ಕೊಟ್ಟು ಅದನ್ನ ಕೊಲೆ ಕೂಡ ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಮತ್ತು ಬರೋ ಇಂಜೆಕ್ಷನ್ ಇಲ್ಲ ಅಂದರೆ ಹುಚ್ಚು ಬರೋ ಇಂಜೆಕ್ಷನ್ ಕೊಟ್ಟು ರೋಡ್ಗೆ ಕುದುರೆಗಳನ್ನ ಬಿಡೋ ಅಂಥದ್ದು ನಾವು ಪ್ರತಿದಿನನೂ ನಾವು ನೋಡ್ತಾ ಬರ್ತಾನೆ ಇದ್ದೀವಿ.
ಮನುಷ್ಯನಿಗೆ ಹೇಗೆ ವ್ಯಾಯಾಮ ಅನ್ನೋದು, ರನ್ನಿಂಗ್ ಅನ್ನೋದು, ಯೋಗ ಅನ್ನೋದು, ವಾರ್ಮಪ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಹಾಗೆಯೇ ಕುದುರೆಗಳಿಗೂ ತುಂಬ ಪ್ರಾಣಿಗಳಿಗೂ ಕೂಡ ಅಷ್ಟೇ ಇಂಪಾರ್ಟೆಂಟು. ಹಾಗೆ ನಾವು ಹಿಂದೆಗಡೆ ಏನು ನೋಡ್ತಾ ಇದ್ದೀವಿ, ಇದು ಬಂದು ಕುದುರೆಗಳಿಗೆ ಥ್ರೆಡ್ಮಿಲ್. ಅಂದರೆ ಕುದುರೆಗಳು ಇಲ್ಲೇನಪ್ಪ ಅಂತಂದರೆ ಇಲ್ಲಿ ಒಬ್ಬರು ಯಾರಾದರೂ ಒಬ್ಬರು ಇದನ್ನು ಚಲಾಯಿಸೋರೊಬ್ಬರು ಇರ್ತಾರೆ. ಇದನ್ನು ಇಲ್ಲಿ ಆನ್ ಮಾಡಿದ್ರೆ ಇಲ್ಲಿ ಏನಾಗುತ್ತೆ ಅಂದರೆ ಕುದುರೆಗಳು ಟೋಟಲಾಗಿ ಈ ಥ್ರೆಡ್ಮಿಲ್ ಒಳಗಡೆ 8 ಕುದುರೆಗಳನ್ನ ಹಾಕ್ಬೋದು. ಹಾಗೆ ಹೆಂಗೆ ಅಂತ ಅಂದರೆ ನೋಡಿ, ಪರ್ಟಿಕ್ಯುಲರಾಗಿ ಇಲ್ಲೊಂದು ಕುದುರೆ ನಿಲ್ಸ್ಕೊಂಡ್ರೆ ಈ ಕುದುರೆಗಳು ಏನು ಮಾಡುತ್ತೆ, ಆ ಥ್ರೆಡ್ಮಿಲಲ್ಲಿ ಅಲ್ಲಿ ಏನು ಇದಾಗಿರುತ್ತೆ ಹಿಂಗೆ ಓಡ್ತಾ ಇರುತ್ತೆ ನೋಡಿ. ಈ ಥರ ಇದೇ ರೀತಿಲಿ 8 ಕುದುರೆಗಳನ್ನ ಹಾಕ್ತಾರೆ. ಹಾಗೆಯೇ ಅಲ್ಲಿ ಸ್ಪೀಡ್ ಲಿಮಿಟ್ ಅನ್ನೋದು ಎಷ್ಟು ಅಂತ ಅವ್ರು ಸೆಟ್ ಮಾಡಿರ್ತಾರೆ. 20 ಆಗಿರ್ಬೋದು, 25, 50 ಈ ಥರ ಸೆಟ್ ಮಾಡಿರ್ತಾರೆ. ಹಾಗೆಯೇ ಅವು ಕುದುರೆಗಳು ಏನು ಮಾಡ್ತಾ ಇರ್ತವೆ, ಇದು ತಿರುಗ್ತಾ ತಿರುಗ್ತಾ ಅದು ಇಂದ್ರಿಯಗಳನ್ನು ನೋಡಿ, ಈ ಥರ ಈಗ ನಾನು ಎಕ್ಸಾಂಪಲ್ ತೋರಿಸ್ತಾ ಇದೀನಿ ನೋಡಿ, ಈ ಥರ ಏನು ಮಾಡ್ತಾ ಇರುತ್ತೆ ಅವನು ಕುದುರೆಗಳು ಹಿಂಗೆ ರನ್ನಿಂಗಲ್ಲಿ ಓಡ್ತಾ ಇರುತ್ತೆ. ಇದು ಕುದುರೆಗಳಿಗೆ ಒಂದು ರೀತಿಯಲ್ಲಿ ವಾರ್ಮಪ್ ಆಗಿ ಕೂಡ ಇದು ಕುದುರೆಗಳಿಗೆ ಹೆಲ್ಪ್ ಆಗುತ್ತೆ. ಹಾಗೆ ನೋಡಿ, ಈಗ ನಾನು ಹೆಂಗೆ ಓಡ್ತಾ ಇದ್ದೀನಿ ಅದೇ ರೀತಿಲಿ ಕುದುರೆಗಳು ಅದಕ್ಕೆ ದೈಹಿಕವಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ಪೀಡ್ಗಳನ್ನು ಸೆಟ್ ಮಾಡಿರ್ತಾರೆ. ಅದೇ ರೀತಿಲಿ ಕುದುರೆಗಳು ಏನು ಮಾಡ್ತಾ ಇರ್ತವೆ, ಓಡ್ತಾ ಇರ್ತವೆ. ಹಾಗೆಯೇ ಈ ಪ್ಲೇಸ್ ಬಂದು ಕುದುರೆಗಳಿಗೆ ಫುಡ್ ಕೋರ್ಟ್, ಅಂದರೆ ಕುದುರೆಗಳ ಫುಡ್ಡಿನ ಗೋಡನ್. ಕುದುರೆಗಳು ಇಲ್ಲಿ ಬರೋದಿಲ್ಲ, ಆದರೆ ಇಲ್ಲಿಂದ ಕುದುರೆಗಳಿಗೆ ಫುಡ್ಡನ್ನು ತಯಾರು ಮಾಡಿ ಇಲ್ಲಿಂದ ಕುದುರೆ ಎಲ್ಲೆಲ್ಲಿರುತ್ತೆ ಅಲ್ಲಿ ತೊಗೊಂಡೋಗಿ ಹಾಕ್ತಾರೆ. ಬನ್ನಿ, ಯಾವ ಥರ ಇರುತ್ತೆ ಏನು ಅಂತೆಲ್ಲ ತೋರಿಸ್ತೀನಿ. ಇದು ಏನಪ್ಪ ಅಂತಂದರೆ ಈ ಕಡೆ ಒಂದು ಮಿಷಿನ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ಓಟ್ಸ್ಗಳನ್ನ ಇದರಿಂದ ಸಪ್ರೇಷನ್ ಮಾಡ್ತಾರೆ ನೋಡಿ. ಈಗ ಏನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಲ್ಲು ಓಟ್ಸ್ಗಳು. ಇದು ಆ್ಯಕ್ಚುಲಿ ಏನಂತ ಅಂದರೆ ಈ ಓಟ್ಸಿನ ಒಳಗಡೆ ಪ್ರಮುಖವಾದ ಅಂಶ ಇರುತ್ತೆ. ಈಗೇನು ಕುದುರೆಗಳಿಗೆ ಇದೇ ರೀತಿಲಿ ನಾವು ಹಾಕೋಕ್ಕಾಗೋದಿಲ್ಲ ನೋಡಿ. ಒಳಗಡೆ ಇದೆಯಲ್ಲ ಇದು, ಈ ಅಂಶನ ಏನು ಮಾಡುತ್ತೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಅಂಶನ ಈ ಮಿಷಿನ್ ಒಳಗಡೆ ಓಟ್ಸ್ಗಳನ್ನ ಹಾಕೋದ್ರಿಂದ
ಇದೇನು ಮಾಡುತ್ತೆ, ಅದನ್ನ ಸಪ್ರೇಟ್ ಮಾಡುತ್ತೆ. ಅಂದರೆ ಕಸ ಕಡ್ಡಿಗಳನ್ನೆಲ್ಲ ಒಂದು ಕಡೆ ಡಿವೈಡ್ ಮಾಡಿ ಓಟ್ಸಲ್ಲಿ ಏನು ನಿಮ್ಗೆ ತೋರಿಸಿದ್ನಲ್ಲ ನಿಮಗೆ ಆ ಪ್ರಮುಖತೆ ಏನಿರುತ್ತೆ ಅದನ್ನು ಮಾತ್ರ ತೆಗಿತಾರೆ. ಹಾಗೆಯೇ ಈ ಕಡೆ ಬಂದು ಮಿಷಿನ್ ಬಂದು ಇದೇನು ನೋಡ್ತಾ ಇದೀವಲ್ಲ, ಇದು ಮಿಕ್ಸರ್ ಅಂತ. ಇದು ಇದ್ರೊಳಗಡೆ ಏನೇನು ಹಾಕ್ತಾರೆ ಅಂತ ಅಂದರೆ ಆ ಓಟ್ಸಿಂದ ತೆಗೆದೇ ಹಾಕಿ ಅದನ್ನು ಅಂಶ ತೆಗೆದಿರ್ತಾರಲ್ಲ, ಹಾಗೆಯೇ ಈಕ್ವಿ ರೈಸು ಮತ್ತು ಬ್ಯಾಲೆನ್ಸರ್. ನೋಡಿ, ಈಕ್ವಿ ರೈಸು ಬ್ಯಾಲೆನ್ಸರ್ ಅಂದರೆ ನಿಮಗೊಂದು ಸಿಂಪಲಾಗಿ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈ ಕಡೆ ಏನು ನೋಡ್ತಾ ಇದ್ದೀರಲ್ಲ, ಇದು ಈಕ್ವಿ ರೈಸು ಮತ್ತು ಬ್ಯಾಲೆನ್ಸರ್ ಅಂತ ಇವೆರಡು. ಇದನ್ನು ತೋರಿಸ್ಬಿಡಿ, ಇವೆರಡು ಈಕ್ವಿ ರೈಸು ಮತ್ತು ಬ್ಯಾಲೆನ್ಸರು. ಹಾಗೆಯೇ ಅಲ್ಲಿ ತೆಗೆದಿರೋಂಥ ಓಟ್ಸ್ಗಳನ್ನು ಇದೆಲ್ಲ ಮೂರೂ ಏನು ಮಾಡ್ತಾರೆ, ಇದ್ರೊಳಗಡೆ ಹಾಕಿ ಮಿಕ್ಸರ್ ಒಳಗಡೆ ಹಾಕಿ ಮಿಕ್ಸನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ಇದೆಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆಗಿದ ತಕ್ಷಣ ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ನೋಡಿ, ಇಲ್ಲೇನು ನೋಡ್ತಾ ಇದೀವಲ್ಲ ಇದು ಕಂಪ್ಲೀಟು. ಇದು ಇದ್ರೊಳಗಡೆ ಏನೇನಿದೆ, ಈಕ್ವಿ ರೈಸ್ ಆಗಿರ್ಬೋದು, ಬ್ಯಾಲೆನ್ಸರ್ ಆಗಿರ್ಬೋದು, ಓಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ಇದರಲ್ಲಿದೆ. ಇದೇನಾಗುತ್ತೆ, ಇದನ್ನು ಏನು ಮಾಡ್ತಾರೆ, ಇದೆಲ್ಲ ಕಂಪ್ಲೀಟ್ ಆಗ್ತಿದ್ದಂಗೆ ಸ್ವಲ್ಪ ನೀರೊಳಗಡೆ ಏನು ಮಾಡ್ತಾರೆ, ಇದನ್ನ ನೆನೆ ಹಾಕ್ತಾರೆ. ಈಗ ಕಡಲೆಪುರಿ ಯಾವಾಗ ನೀರಲ್ಲಿ ನೆನೆ ಹಾಕಿದ್ರೆ ಸ್ವಲ್ಪ ಊದ್ಕೊಳ್ಳೋದು, ಅದೇ ರೀತಿಲಿ ಇದೇನಾಗುತ್ತೆ ಅಂದರೆ ಎಲ್ಲ ನೀರೊಳಗೆ ಹಾಕಿದ ತಕ್ಷಣ ಎಲ್ಲ ಊದ್ಕೊಳ್ಳುತ್ತೆ. ಸೊ ಅದನ್ನು ತೊಗೊಂಡೋಗಿ ಕುದುರೆಗಳಿಗೆ ಹಾಕ್ತಾರೆ. ಸೊ ಇದ್ರ ಮಾಡೋದ್ರಿಂದ ಏನಪ್ಪ ಅಂತಂದರೆ ಕುದುರೆಗಳಿಗೆ ಹೊಟ್ಟೆ ನೋವಾಗಿರ್ಬೋದು, ಹಾಗೆ ಮೈ ಹುಷಾರು ತಪ್ಪೋದಾಗಿರ್ಬೋದು, ಇವೆಲ್ಲ ಯಾವುದೇ ಥರ ಆಗೋದಿಲ್ಲ. ಹಾಗೆಯೇ ಕುದುರೆ ಬೆಳವಣಿಗೆಗೆ ಈ ಎಲ್ಲ ಪ್ರೋಸೆಸ್ಗಳೇನಿದೆ ಕುದುರೆ ಬೆಳವಣಿಗೆಗೆ ಭಾರಿ ಎಲ್ಪ್ ಆಗುತ್ತೆ. ಹಾಗೆ ನಾವು ಒಳಗಡೆ ಗೋಡನ್ ನೋಡ್ತೀವಿ ಅಂತಂದರೆ ಬನ್ನಿ ತೋರಿಸ್ತೀವಿ. ಈಗೇನು ಇದು ನೋಡ್ತಾ ಇದ್ದೀವಲ್ಲ, ಇದು ಈಗ ನಿಮ್ಗಲ್ಲಿ ಹೊರಗಡೆ ನಾನು ನಿಮಗೆ ತೋರಿಸೋದ್ನಲ್ಲ ಓಟ್ಸ್ ಅಂದರೆ ನಿಮಗೆ ಈಕ್ವಿ ರೈಸ್ ಅಂತ ತೋರಿಸೋದ್ನಲ್ಲ ನೋಡಿ, ಇದೆಲ್ಲ ಈಕ್ವಿ ರೈಸು, ಇದು ಫುಲ್ಲು. ಮತ್ತು ಈ ಕಡೆ ಏನು ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಓಟ್ಸು. ಹಾಗೆ ಇದೆಲ್ಲ ಏನು ನೋಡ್ತಾ ಇದೀವಲ್ಲ, ಇದೆಲ್ಲ ಮರಿ ಕುದುರೆಗಳ ರೂಮು. ಮರಿ ಕುದುರೆಗಳು ಈಗ 2023 ಹಾಗೆ 2024ನೇ ಇಸ್ವಿಲಿ ಹುಟ್ಟಿರುವಂಥ 1 ವರ್ಷ, 2 ವರ್ಷ, 3 ವರ್ಷ ಮರಿಗಳು ನಾವಿಲ್ಲಿ ನೋಡ್ಬೋದು. ಬನ್ನಿ, ಯಾವ್ಯಾವ ಥರ ಮರಿಗಳಿದೆ, ಗಂಡು ಕುದುರೆ, ಹೆಣ್ಣು ಕುದುರೆ ಮರಿಗಳು ಎಲ್ಲನೂ ನೋಡೋಣ ಬನ್ನಿ. ಹಾಗೆ ನೋಡಿ ಈ ಕುದುರೆ ನೋಡಿ, ತೋರಿಸಿ ಕುದುರೆನ. ಹಾಗೆ ಈ ಕುದುರೆದು ಡೀಟೇಲ್ಸ್ ಬಂದು ಪ್ರತಿಯೊಂದು ಕುದುರೆದು ಡೀಟೇಲ್ಸ್ ಬಂದು ಇಲ್ಲಿ ಬೋರ್ಡ್ ಇರುತ್ತೆ ಪಕ್ಕದಲ್ಲಿ, ಅದ್ರ ಮುಂದೆಗಡೆ ಆ ಬೋರ್ಡಲ್ಲಿ ಇರುತ್ತೆ ನೋಡಿ. ಬೇ ಕೋಲ್ಟ್ ಅಂದರೆ, ಬೇ ಅಂದರೆ ಬ್ರೌನ್ ಕಲರ್ ಅಂತ, COLT Colt ಅಂತ ಅಂದರೆ ಗಂಡು ಕುದುರೆ ಅಂತ. ಹಾಗೆಯೇ ಇದು ಹುಟ್ಟಿದ ಡೇಟ್ ಆಫ್ ಬರ್ತು 8ನೇ ತಾರೀಕು 2ನೇ ತಿಂಗಳು 2023.
ಹಾಗೆಯೇ ಡ್ಯಾನ್ಸರ್ ಫ್ಯಾನ್, ಈ ಡ್ಯಾನ್ಸರ್ ಫ್ಯಾನ್ ಅಂತ ಏನಿದೆ ಇದೆಯಲ್ಲ, ಇದು ಇದರ ತಾಯಿಯ ಹೆಸರು. ಹಾಗೆಯೇ ಇಲ್ಲಿ ನೋಡಿ SPA ಅಂತ ಇದೆಯಲ್ಲ, SPA ಅಂತಂದರೆ ಸ್ಯಾನ್ ಪ್ಯೂರ್ ಅಕ್ಯೂಮ್ ಅಂತ, ಇದು ಅದರ ತಂದೆಯ ಹೆಸರು. ಹಾಗೆ ಇದೇನು 20 ಅಂತ ಇದೇನು ಹಾಕಿದ್ದಾರೆ ನೋಡಿ, ಇದ್ರ SL number ಅಂದರೆ ಸೀಲ್ ನಂಬರ್ ಅಂತ ಬರುತ್ತೆ. SL number ಈ ಕುದುರೆಗಳಿಗೆ ಇದು ಆಲ್ರೆಡಿ ಮಾರಾಟ ಆಗಿರೋ ಕುದುರೆ ಆಗಿರೋದ್ರಿಂದ ಇದಕ್ಕೆ ಪ್ರತಿಯೊಂದು ಕುದುರೆಗೂ SL number ಅಂತ ಹೇಳ್ತಾರೆ. ಹಾಗೆಯೇ ಈ ಕುದುರೆಗೆ SL number ಬಂದು 20. ಕುದುರೆ ಹೆಸರು ನೋಡಿ ಬೇಕಲ್ಟ್. ನೋಡಿ ನೆಕ್ಸ್ಟ್ ಮತ್ತೆ ಬೇಕಲ್ಟ್. ಬೇಕಲ್ಟ್ ಅಂದರೆ ಬ್ರೌನ್ ಕಲರ್, ಹಾಗೆ ಕಲ್ಟ್ ಅಂದರೆ ಗಂಡು ಕುದುರೆ. ಈ ಗಂಡು ಕುದುರೆ ಹುಟ್ಟಿರೋದು ನೋಡಿ 26ನೇ ತಾರೀಕು 1ನೇ ತಿಂಗಳು 2023. ಹಾಗೆಯೇ ಇದರ ತಾಯಿ ಹೆಸರು ಬಂದು ಫ್ಲಾಮಿಂಗೋ ಫ್ಯಾನ್ ಅಂತ. ಹಾಗೆಯೇ ಇದರ ತಂದೆ ಹೆಸರು ಬಂದು ಏರ್ ಸಪೋರ್ಟ್ ಅಂತ. ಇಲ್ಲಿ ಏನು AS ಅಂತ ಇದೆಯಲ್ಲ ಇದು, ಇದರ ತಂದೆ ಹೆಸರು ಬಂದು ಏರ್ ಸಪೋರ್ಟ್. ಹಾಗೆ ಇದರ ಸೀರಿಯಲ್ ನಂಬರ್ ಬಂದು 25. ಹಾಗೆಯೇ ಇಲ್ಲಿ ನೋಡಿ ಇದು ಕೂಡ ಗಂಡು ಕುದುರೆ. ಹಾಗೆಯೇ ಇದ್ರ ಡೇಟ್ ಆಫ್ ಬರ್ತ್ ಬಂದು 7ನೇ ತಾರೀಕು 3ನೇ ತಿಂಗಳು 2023. ಅಲೆಕ್ಸಾಂಡರೈಟ್ ಇದು ಅದರ ತಾಯಿ ಹೆಸರು. ಹಾಗೆಯೇ ಇದು ನೋಡ್ತಾ ಇದೀವಲ್ಲ ಸ್ಯಾನ್ ಪ್ಯೂರ್ ಅಕ್ಯೂಮ್, ಸ್ಯಾನ್ ಪ್ಯೂರ್ ಅಕ್ಯೂಮ್ ಅಂತ ಅದರ ತಂದೆ ಹೆಸರು. ಹಾಗೆಯೇ ಇದಕ್ಕೆ ಸೀರಿಯಲ್ ನಂಬರ್ ಏನಪ್ಪ ಇದು ಡಿಫ್ರೆಂಟ್ ಆಗಿದೆ ಅಂತ ಏನು ಅನ್ಕೊಂಬಿಡಿ, 2 ಅಂತ ಅಷ್ಟೇ. 2 ಅನ್ನೋದು ಬೇರೆ ಯಾವ್ದಾರು ಕುದುರೆಗೂ ಕೊಟ್ಟಿರ್ತಾರೆ 2 ಅಂತ. ಈಗ ಅಂದರೆ ಈಗ ಪರ್ಚೇಸ್ ಮಾಡೋರು ಏನು ಮಾಡ್ತಾರೆ, ನನಗೆ 2 ಎರಡನೇ ನಂಬರ್ ಕುದುರೆನೇ ಬೇಕು ಅಂದರೆ ನನ್ನ ಕುದುರೆಗೆ ಎರಡನೇ ನಂಬರೇ ನೀವು ಕೊಡಬೇಕು ಅಂದಾಗ ಅವ್ರೇನು ಮಾಡ್ತಾರೆ, ಕಾಂಪನ್ಸೇಟ್ ಅಂದರೆ ಈಗ ಅವರಿಗೆ ಎರಡನೇ ನಂಬರ್ ಕೊಟ್ಟು ಮತ್ತು ಇನ್ನೊಬ್ರು ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ, ನನಗೂ ಎರಡನೇ ನಂಬರೇ ಬೇಕು ಅಂತ. ಸರ್ ಅವಾಗ ಅವ್ರ ಹತ್ರ ಏನು ಮಾಡ್ತಾರೆ, 2 ಅಂತ ಹಾಕಿ ಅದ್ರ ಪಕ್ಕದಲ್ಲಿ 2, ಅದ್ರ ಪಕ್ಕದಲ್ಲಿ ಆಫ್ ಅಂತ ಹಾಕ್ತಾರೆ, 2.5 ಅಂತ. ಇದು ಅವ್ರಿಗೆ 2 ಅಂತಲೂ ಆಗುತ್ತೆ, ಆಮೇಲೆ ಇವ್ರಿಗೂ ಸ್ಯಾಟಿಸ್ಫ್ಯಾಕ್ಷನು ಇರುತ್ತೆ. ಹಾಗೇನೆ ನೋಡಿ ಇದು DK ಬೇಕಾಲ್ಟ್ ಅಂತ ಇದೆ. DK ಅಂದರೆ ಡಾರ್ಕ್ ಬ್ರೌನ್ ಕುದುರೆ ಅಂತ, ಕಲ್ಟ್ ಅಂದರೆ ಗಂಡು ಕುದುರೆ ಅಂತ. ಇದು ನೋಡಿ 19ನೇ ತಾರೀಕು 2ನೇ ತಿಂಗಳು 2023ನೇ ತಾರೀಕಲ್ಲಿ ಇದು ಹುಟ್ಟಿದೆ. ಹಾಗೆ ಇದರ ತಾಯಿ ಹೆಸರು ಬಂದು ನೇಮ್ಲೆಸ್. ಹಾಗೆ ನೇಮ್ಲೆಸ್ ಅಂದರೆ ನೇಮ್ ಇಲ್ಲ, ಅದಕ್ಕೆ ಯಾವುದೋ ನೇಮ್ ಇಟ್ಟಿಲ್ಲ ಅಂತನಾ ನೇಮ್ಲೆಸ್ ಅಂತ ಅಂದರೆ ಅದರ ಹೆಸರೇನೆ ನೇಮ್ಲೆಸ್ ಅಂತನಾ? ಓಕೆ, ಇದರ ಹೆಸರೇನೆ ನೇಮ್ಲೆಸ್ಸು. ಹಾಗೇನೆ ಇದರ ತಂದೆ ಹೆಸರು ಬಂದು ಮೇಕ್ ಬಿಲೀವ್. ನೋಡಿ ತಾಯಿ ಹೆಸರು ಬಂದು ನೇಮ್ಲೆಸ್ ಅಂತೆ, ತಂದೆ ಹೆಸರು ಬಂದು ಮೇಕ್ ಬಿಲೀವ್. ಸೂಪರ್ ಅಲ್ವಾ? ಹಾಗೇನೆ ಇದರ ಸೀರಿಯಲ್ ನಂಬರ್ ಬಂದು 36.
ಒಂದು ವರ್ಷದ ಮೇಲೆ 9, 10, 10, 11 ತಿಂಗಳು ಮರಿ.
ಒಂದು ವರ್ಷದ ಮೇಲೆ 11 ತಿಂಗಳು.
11 ತಿಂಗಳು ಮರಿ. ಈಗ ಆಲ್ರೆಡಿ ಸೇಲ್ ಆಗೋಗಿದೆ ಇದು. ಇನ್ನೊಂದು 3 ಮಂತ್ಸ್ ಅಲ್ಲಿ ಇದು ಟ್ರೈನಿಂಗ್ ಹೋಗುತ್ತೆ.
ಇದು 3 ಮಂತ್ಸ್ ಅಲ್ಲಿ ಟ್ರೈನಿಂಗ್ ಹೋಗ್ಬೋದು ಸರ್. ಇದು ಅಂದ್ರೆ ಇವಾಗ ಎಷ್ಟು ಟೈಮ್ ಒಂದು ಚಟ್ನಿ ಹಾಕ್ತಾರೆ ಸರ್? ಅಂದ್ರೆ
ಸರ್, ಡೈಲಿ ಪರ್ ಡೇ ಒಂದು ಮೂರು ಟೈಮ್ ಆಗ್ತದೆ.
3 ಟೈಮ್ ಊಟ ಹಾಕ್ತೀರಾ ನಿಮಗೆ ಅಂತೆ. ಅಂದ್ರೆ ಇದು ಕಂಪ್ಲೀಟ್ ಆಗಿ ಯಾವ 24 ಅವರ್ಸ್ ಇಲ್ಲೇ ಇರುತ್ತೆ? ಈಚೆ ಕಡೆ ಏನಾದ್ರು ವ್ಯಾಯಾಮ ಯಾವ
ಸರ್, ಇದು ಒಂದು 8 ಅವರ್, 9, 10 ಅವರ್ ಒಳಗಡೆ ಇರುತ್ತೆ.
8 ಅವರ್ 10 ಅವರ್ ಒಳಗಡೆ ಇರುತ್ತೆ.
ಒಳಗಡೆ ಬೆಳಿಗ್ಗೆ ಹೊತ್ತು. ನೈಟ್ ಎಲ್ಲ ಆಚೆ ಇರುತ್ತೆ.
ನೈಟ್ ಎಲ್ಲ ಕಂಪ್ಲೀಟ್ ಆಗಿ ಆಚೆ ಇರುತ್ತೆ, ಯಾವ ಒಳಗಡೆ ಯಾವ ಬರಲ್ಲ.
ಯಾವುದು ಬೈ ಚಾನ್ಸ್ ಅಕೇಶನ್ ಅಲ್ಲಿ ಮಳೆಗೆಲ್ಲ ಬಂದ್ರೆ ಮಾತ್ರ ಒಳಗಡೆ ಇರ್ತಾರೆ.
ಮಳೆ ಇವಾಗ ಇದು ಹೈಟ್ ಏನಿದೆ ಇದಕ್ಕಿಂತ ಇನ್ನೂ ಆಗುತ್ತೆ ಇಲ್ಲ ಇಷ್ಟೇನಾ ಫೈನಲ್ ಐಟ್ ಇದು?
ಜೋರ್ ಮಳೆ ಬಂದ್ರೆ. ಸರ್, ಇನ್ನು ಆದ್ರೆ ಇನ್ನೊಂದು ಅರ್ಧ ಅಡಿ, ಒಂದು ಇದೆ.
ಅರ್ಧ ಅಡಿ ಒಂದ್ ಅಡಿ ಅಷ್ಟೇ. ಈಗ ಒಂದು ಕುದುರೆ ಮರಿ 2 ವರ್ಷ 3 ವರ್ಷದಲ್ಲಿ ಏನ್ ಹೈಟ್ ಬರುತ್ತೆ ಅದೇ ಹೈಟ್.
ಹಾ, ಅದೇ ಆಯ್ತು.
ಅದ್ರ ಮೇಲೆ ಮತ್ತೆ ಎಷ್ಟು ವರ್ಷ ಅಂದ್ರೆ ಹೈಟ್ ಬರಲ್ಲ.
ಮತ್ತೆ ಅಷ್ಟೇ.
1ನೇ ತಾರೀಕು 1ನೇ ತಿಂಗಳು 2023ನೇ ತಾರೀಕಲ್ಲಿ ಇದು ಹುಟ್ಟಿದೆ. ಈಗ ತಾಯಿ ಹೆಸರು ಬಂದು ಶುಗರ್ ಬೇ ಅಂತ, ಹಾಗೇನೆ ತಂದೆ ಹೆಸರು ಬಂದು ಸ್ಯಾನ್ ಪ್ಯೂರ್ ಅಕ್ಯೂಮ್. ನೋಡಿ, ಇದು ಸೀರಿಯಲ್ ನಂಬರ್ 58. ನೋಡಿ, ಆಲ್ಮೋಸ್ಟ್ ನೀವು ಎಷ್ಟಾರ ಯಾವ್ದಾರ ನೋಡ್ಬೋದು. ಇಲ್ಲಿ ಎಲ್ಲಾ ಕುದುರೆಗೂ ತಂದೆ ಬಂದು ಆಲ್ಮೋಸ್ಟ್ ಸ್ಯಾನ್ ಪ್ಯೂರ್ ಅಕ್ಯೂಮಿ ಇದೆ. ಹಾಗೆ ನೋಡಿ, ಕುದುರೆಗಳು ಎಲ್ಲಾ ಕುದುರೆಗಳು ಆಲ್ಮೋಸ್ಟ್ ಬ್ರೌನ್ ಕಲರ್ನೇ ಬೇಕಲ್ಟು. ಹಾಗೇನೆ ನಾವು ಇದೇನು ನೋಡ್ತಾ ಇದೀವಲ್ಲ, ಇದೆಲ್ಲ ಫುಲ್ಲು ಬಂದು ಹೆಣ್ಣು ಕುದುರೆಗಳು. ಇದೆಲ್ಲ ಹೆಣ್ಣು ಕುದುರೆಗಳು ನೋಡಪ್ಪ ಹೆಂಗೆ ಅಂತಂದರೆ ನೋಡಿ, CH ಫಿಲ್ಲಿ ಅಂದರೆ ಚೆಸ್ಟ್ರನ್ ಫಿಲ್ಲಿ ಅಂತ. ಫಿಲ್ಲಿ ಅಂತ ಅಂದರೆ ಎಲ್ಲ ಹೆಣ್ಣು ಕುದುರೆಗಳು. ಹಾಗೇನೆ ಕಲ್ಟ್ ಅಂತ ಅಂದರೆ ಎಲ್ಲ ಗಂಡು ಕುದುರೆಗಳು ಬರುತ್ತೆ. ಹಾಗೇನೆ ಡೇಟ್ ಆಫ್ ಬರ್ತ್ ಬಂದು 27ನೇ ತಾರೀಕು 2ನೇ ತಿಂಗಳು 2023 ಆ ಟೈಮಲ್ಲಿ ಇದು ಹುಟ್ಟಿದೆ. ಹಾಗೆಯೇ ಇದರ ತಾಯಿ ಹೆಸರು ಹೊಬಾಬ್, ಇದರ ತಾಯಿ ಹೆಸರು ಬಂದು ಹೋಬಾಬ್ ಅಂತ ಬರುತ್ತೆ. ಹಾಗೆಯೇ ತಂದೆ ಹೆಸರು ಬಂದು SPA. ಹಾಗೆ ಇದರ ಸೀರಿಯಲ್ ನಂಬರ್ ಬಂದು 26. ಹಾಗೆ ನೋಡಿ, ಇದು ಒಂದು ಹೆಣ್ಕುದುರೆ. ಈ ಹೆಣ್ಕುದುರೆ ಹೈ ಬಾ, ಈ ಹೆಣ್ಕುದುರೆ ಹೆಸರು ನೋಡಿ ಬೇ ಫಿಲ್ಲಿ, ಬೇ ಫಿಲ್ಲಿ. ಹಾಗೆಯೇ ಇದರ ಡೇಟ್ ಆಫ್ ಬರ್ತ್ ಬಂದು 14ನೇ ತಾರೀಕು 2ನೇ ತಿಂಗಳು 2023. ಆಮೇಲೆ ಇನ್ನೊಂದೇನು ಅಂದರೆ, ಈ ಯಾವೇ ಕುದುರೆಗಳಿಗೆ ಹೆಸರು ಅನ್ನೋದಕ್ಕೆ ಇಟ್ಟಿರಲ್ಲ ಯಾರೂ. ಇಲ್ಲಿ ಅವರು ಶಾರ್ಟ್ ಫಾರ್ಮಲ್ಲಿ ಏನು ಮಾಡಿರ್ತಾರೆ ನೋಡಿ, ಈ ಥರ ಬೇ ಫಿಲ್ಲಿ ಈ ಥರ ಏನಾದರೂ ಒಂದು ನೇಮ್ಗಳು ಇಟ್ಟಿರ್ತಾರೆ ಹೊರತು ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಥರ ಹೆಸರುಗಳನ್ನ ನಾಮಕರಣ ಈ ಕುಣಿಗಲ್ ಶೆಡ್ ಫಾರ್ಮಲ್ಲಿ ಯಾರೂ ಮಾಡೋಕ್ಕೆ ಹೋಗೋದಿಲ್ಲ. ಅದು ಪರ್ಟಿಕ್ಯುಲರ್ ಆಗಿ ಅಂದರೆ ಮರಿ ಕುದುರೆಗಳಿಗೆ ಅವರು ಯಾವುದೇ ಥರ ಹೆಸರನ್ನು ಇಟ್ಟಿರಲ್ಲ. ಇದರ ಶಾರ್ಟ್ ಮೀನಿಂಗ್ ಆಗಿ ನೋಡಿ ಬೇ ಫಿಲ್ಲಿ ಆ ಥರ ಏನಾದರೂ ಒಂದು ಇಟ್ಟು ಸೀರಿಯಲ್ ನಂಬರ್ನ ಇಟ್ಟಿರ್ತಾರೆ. ಈ ಕುದುರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಈ ಕುದುರೆ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಬನ್ನಿ ನೋಡೋಣ. ಏನ್ ಮಾಡೋದು? ನೋಡಿ, ಈ ಕುದುರೆ ನೋಡಿ, ಅದು ಮೇಲ್ಗಡೆ ಏನ್ ನೋಡ್ತಾ ಇದೀರಲ್ಲ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಫುಲ್ ಬ್ರೌನ್ ಶೇಡ್. ಆ ಮೇಲ್ಗಡೆ ಏನ್ ಏರ್ಸ್ ನೋಡ್ತಾ ಇದೀರಲ್ಲ ಅದೆಲ್ಲ ನೋಡಿ ಫುಲ್ ಬ್ರೌನ್ ಆಗಿದೆ. ಹಾಗೆ ಅದ್ರ ಬಾಲ ನೋಡ್ಬೋದು ನೀವು. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇದು ಏನು ಮಸ್ತಾಗಿದೆ ಅಂದ್ಬಿಟ್ಟು ಇಲ್ಲೇ ಗೊತ್ತಾಗುತ್ತೆ. ಹಾಗೆ ಇದರ ಹೆಸರು ಬಂದು ನೋಡಿ CHP chested filly ಅಂತ ಅಂದ್ಬಿಟ್ಟು. ಇದು ಹುಟ್ಟಿರೋ ದಿನಾಂಕ ಬಂದು 27ನೇ ತಾರೀಕು 1ನೇ ತಿಂಗಳು 2023ನೇ ತಾರೀಕು ಹುಟ್ಟಿದೆ. ಹಾಗೆ ಇದರ ತಾಯಿ ಹೆಸರು ಸಿಲ್ಕ್ ಅಂಡ್ ಟಚ್. ಅಂದ್ರೆ ನೋಡಿ, ಸಿಲ್ಕ್ ಅಂಡ್ ಟಚ್ ಅನ್ನೋದು ತಾಯಿ ಹೆಸರು. ಮೇ ಬಿ ಅದು ತಾಯಿ ಇದೇ ರೀತಿಲಿ ಇರ್ಬೋದು. ಯಾಕೆಂದ್ರೆ ನಾವು ಪ್ರತಿಯೊಂದನ್ನು ಗಂಡು ಎಲ್ಲಾನು SP ಅಲ್ಲೇ ನೋಡ್ತಾ ಇದೀವಿ. ಆ ಕುದುರೆಗಳೆಲ್ಲ ಅದು ತಂದೆ ರೀತಿಲಿ ಇದೆ, ಅದು ಇದು ಮಾತ್ರ ಪರ್ಟಿಕ್ಯುಲರ್ ಆಗಿ ತಾಯಿ ರೀತಿಲೇ ಇದೆ. ನೋಡಿ, ಇದು ಸಿಲ್ಕ್ ಅಂಡ್ ಟಚ್ ಅನ್ನೋದು ಅದರ ತಾಯಿ ಹೆಸರು. ಹಾಗೆ ತಂದೆ ಹೆಸರು ಬಂದು SPA serial number 50.
ನಾನು 17 ವರ್ಷದಿಂದ ಬರ್ತಾ ಇದ್ದೀನಿ.
17 ವರ್ಷ ಸಣ್ಣ ವಯಸ್ಸಿಂದ ಇಲ್ಲೇ ಮಾಡ್ತಿದ್ದೀರಾ?
ಇಲ್ಲ, ನನಗೀಗಾಗಲೇ 42 ವರ್ಷ.
ಅಂದ್ರೆ 20, 23ರಿಂದ ಮಾಡ್ತಿದ್ದೀರಾ?
ಹೌದು.
ಏನ್ ಬೇಸರ ಅನ್ಸಲ್ಲ ಅಲ್ವಾ ನಿಮ್ಗೆ?
ಏನ್ ಬೇಜಾರಿಲ್ಲ, ಪ್ರಾಣಿ ಜೊತೆ ಓಡಾಕಿಲ್ಲ.
ಹಾ
ಮನುಷ್ಯ ಜೊತೆ ಓಡಾಕಿಂತ ಪ್ರಾಣಿ ಜೊತೆ ಓಡಾಡ್ಬೇಕು, ಸೂಪರ್ ಆಗಿರುತ್ತೆ. ಅದು ನಾವ್ ಹೇಳ್ದಂಗೆ ಕೇಳುತ್ತೆ.
ಹಾ, ಕರೆಕ್ಟ್. ಆಮೇಲೆ
ಮನುಷ್ಯ ಹಂಗಲ್ಲ, ಏನೇ ಮಾಡಿದ್ರು ಹಿಂದೆ ಹಿಂದೆ ಇದಕ್ಕೆ ದುಶ್ಮನಿ ಇರ್ತಾನೆ.
ಹೌದು ಹೌದು.
ಪ್ರಾಣಿ ಹಂಗಲ್ಲ, ನಾವೆಷ್ಟು ಒಳ್ಳೆ ಮಾಡ್ತೀವೋ ಅದಷ್ಟು ನಮ್ಗೆ ಒಳ್ಳೆ ಮಾಡುತ್ತೆ.
ಅಂದ್ರೆ ಈ ಕುದುರೆಗಳಿಗೆ ಓಪನ್ ಮಾಡಿ ಬಿಟ್ಬಿಟ್ಟಿರ್ತೀರಲ್ಲ ನೀವು, ಇವು ಒಡಗೋದು ಪಡಗೋದು ಏನ್ ಮಾಡಲ್ಲ?
ಹ್ಮ್. ಏನಿಲ್ಲ, ಏನು ಮಾಡೋದು, ಏನು ಮಾಡೋದು.
ಒಡಗಲ್ಲ, ಅಲ್ಲೇ ಇರ್ತವೆ, ಎಲ್ಲಿರ್ತವೆ ಅಲ್ಲೇ ಇರ್ತವೆ.
ಹೌದು ಹೌದು,
ಈ ಇನ್ ಕೇಸ್ ಏನಾದ್ರು ನೀವು ಒಡೋದ್ರು ಇಲ್ಲೇ ಇರ್ತವೆ.
ಇಲ್ಲೇ ಇರುತ್ತಲ್ಲ, ಈ ಸರೌಂಡಿಂಗ್ ಎಲ್ಲ ಇರ್ತೈತೆ, ಸಿಗ್ತವೆ. ಈ ಸರೌಂಡಿಂಗ್ ಎಲ್ಲ ಇರ್ತಾರ, ಸಿಗ್ತವೆ. ಅದಕ್ಕೆ ಎಲ್ಲ
ಆಮೇಲೆ ಏನು ಮಾಮೂಲಿನ ಇವು ಕುದುರೆಗಳೆಲ್ಲ ಮಾಮೂಲಿ
ಮಾಮೂಲಿ ಹೋಗುತ್ತೆ, ಮಾಮೂಲಿ ಹೋಗುತ್ತೆ.
ಇಷ್ಟೇ ಅದು ಐಟೇನು
ಅಷ್ಟೇ.
ಮೇಲೆ ಏಟಾಗಲ್ಲ.
ಅಲ್ಲಿ ಅದಿದೆ ನೋಡಿ, ಹೈಯೆಸ್ಟ್ ಹೈಟ್ ಅದು.
ಯಾವುದು
ಫಸ್ಟ್ ಒನ್
ಅದು ಎಲ್ಲಕ್ಕಿಂತ ಇದು ಅಂದ್ರೆ ಇದೆಲ್ಲ ಒಂದೇ ರೇಟ್ ಆಗಿ ಬರ್ತದೆ.
ಹೈಟ್ ಇದೆ. ಡೇಟ್ ಆಫ್ ಬರ್ತ್ ಹೌದು, ಅದ್ರ ತಾಯಿ ತಂದೆ ಹೈಟ್ ಇರ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದೊಂದು ಮಾತ್ರ ನೀವು ಕಂಪೇರ್. ಹಾ ಹಾ, ಆ ತಾಯಿ ತಂದೆ ಹೈಟ್ ಹೆಂಗಿರ್ತೋ ಅದ್ರ ಮೇಲೆ ಅವು ಬೆಳವಣಿಗೆ ಆಗೋಯ್ತವೆ.
ಅದ್ರ ಮೇಲೆ ಡಿಪೆಂಡ್. ಹೌದು ಹೌದು.
ಈ ಕುದುರೆ ನೋಡಿ, ಎಲ್ಲಾ ಕುದುರೆಗಿಂತ ಡಾಮಿನೆಂಟ್ ಅಂತಾನೆ ಹೇಳ್ಬೋದು. ಡಾಮಿನೆಂಟ್ ಕುದುರೆ ಇದು ಎಲ್ಲಕ್ಕಿಂತ. ಈ ಕಾಲಲ್ಲಿ ಏನೇನ್ ನೋಡೋದು ಇವೆಲ್ಲ ಒಂದೇ ಡೇಟ್ ಆಫ್ ಬರ್ತ್ ಹುಟ್ಟಿರೋದು. ಅಂದ್ರೆ ಇಯರ್ ಬಂದು ಎಲ್ಲ 2023ನೇ ಇಸ್ವಿಲ್ ಹುಟ್ಟಿರೋದು. ಆದ್ರೆ ಈ ಕುದುರೆ ಮಾತ್ರ ಒಂಥರ ಕಿಲಾಡಿ ಕುದುರೆ ಅಂತಾನೆ ಹೇಳ್ಬೋದು. ಈಗ ಚಿಕ್ಕ ವಯಸ್ಸಲ್ಲಿ ಅದೇ ಕಿಲಾಡಿ ತನ ಎಲ್ಲಾ ಕುದುರೆಗೂ ತೋರ್ಸೈತೆ ಮತ್ತೆ ಎಲ್ಲರಿಗೂ ತೋರ್ಸೈತೆ. ಇದು ಇರೋ ಕುದುರೆ ಎಲ್ಲಾ ಕುದುರೆಲ್ಲೂ ಹೈಟು, ಇದು ಹೈಟ್ ಇರ್ಬೋದು. ಹಾಗೇನೆ ಇದರ ಹೆಸರು ಬಂದು ಈ ಡಾರ್ಕ್ ಬೇ, ಇದು ಡಾರ್ಕ್ ಬೇ ಅನ್ಬಿಟ್ಟಿದೆ. ಈ ಕಲರ್ ಇಂದ ಡಾರ್ಕ್ ಬೇ ಇಲ್ಲಿ. ಹಾಗೆ ಇದರ ತಾಯಿ ಹೆಸರು ಬಂದು ಏಂಜಲ್, ಏಂಜಲ್ ದೋಸ್ತ್ ಅಂದ್ಬಿಟ್ಟು ತಾಯಿ ಹೆಸರು ಬಂದು ಏಂಜಲ್ ದೋಸ್ತ್. ಹಾಗೇನೆ ತಂದೆ ಹೆಸರು ಸ್ಯಾನ್ಪೀರ್ ಅಕ್ಯೂಮ್ ಅಂತ ಹೇಳ್ಬಿಟ್ಟು. ನೋಡಿ, ಈ ಕುದುರೆ ಆಲ್ರೆಡಿ ಒಂದ್ ಹೆಚ್ಚು ಕಮ್ಮಿ ಎಷ್ಟು ಉದ್ದ ಇದೆ ಅಂತ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ನಮ್ಗಿಂತ ಹೈಟ್ ಐತೆ, ನಮ್ ಕೈ ಎಷ್ಟು ಉದ್ದ ಐತೆ, ನಮ್ ಕೈಗಿಂತ ಹೈಟ್ ಐತೆ.
ಕಾರ್ಮಿಕರ ಪರವಾಗಿ ಹಾಗೆ
ಹ್ಮ್.
ಕುಣಿಗಲ್,
ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ನೀವು
ನಾವು ಕುಣಿಗಲ್ ಕೊರಟಗೆರೆ.
ಅದು ದೊಡ್ಡಪೇಟೆ.
ಸರ್, ಏನಿಲ್ಲ, ನಮ್ಮ ಹೆಸರು ಬಂದು ಗೋಪಾಲ್ ಅಂತ.
ನಿಮ್ಮ ಹೆಸರು? ಗೋಪಾಲ್.
ಸುಮಾರು ನಾವು 87ನೇ ಇಸ್ವಿಲಿ ಈ ಕುದುರೆ ಫಾರಮ್ಗೆ ನಾನು ಎಂಟ್ರಿ ಆದೆ.
ಹಾ ಹಾ ಹಾ.
ಇದು ನಮ್ಮದು ಮೂರನೇ ತಲೆಮಾರಿನ ಕೆಲಸ, ಇದು ಉಳಿಸ್ಕೊಂಡ್ಬಂದಿದ್ದೀವಿ.
ಅದೇ ನಿಮ್ದು ಮೂರನೇ ತಲೆಮಾರು ಅಂತನಾ?
ನಮ್ಮ ತಲೆಮಾರಿನ ಕೆಲಸ ಇಲ್ಲಿ ಈ ಸ್ಥಳದಲ್ಲಿ ನಮ್ಮ ಅಜ್ಜಿ ಮತ್ತು ನಮ್ಮ ತಾತ ಹಾಗೂ ನಮ್ಮ ತಂದೆಯವರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು.
ಹಾ. ಹ್ಮ್. ಹಾ. ಓಕೆ. ಹಾ.
ಅವ್ರ ಮುಖ್ಯನ ನನಗೆ ಇಲ್ಲಿ ಈಗ ಈ ಒಂದು ಜಾಗದಲ್ಲಿ ನನಗೂ ಸಹ ಒಂದು ಸೇವೆ ಸಲ್ಲಿಸೋ ಅವಕಾಶ ಸಿಕ್ಕಿದೆ.
ಸೇವೆ ಸಲ್ಲಿಸೋ ಅವಕಾಶ. ಹ್ಮ್
ಅದು ಇದ್ರ ಮಹಿಮೆ ಇಡೀ ವಿಶ್ವದಂತೆ ಹಬ್ಬಿದೆ.
ಹ್ಮ್ ಹ್ಮ್
ಹಾಗೂ ಇದರ ತಳಿಗಳು ಎಲ್ಲ ಕಡೆಯೂ ಸಹ ಹೆಸರು ಮಾಡಿ ಇವತ್ತು ಈ ಕುಣಿಗಲ್ನ ಒಂದು ತುಮಕೂರು ಜಿಲ್ಲೆ, ಕುಣಿಗಲ್ ತಾಲೂಕು ಮತ್ತು ಕುಣಿಗಲ್ ಟೌನು ಏನಿದೆ ಹೃದಯ ಭಾಗದಲ್ಲಿದೆ ಇದು ಈ ಸ್ಥಳ ಪ್ರಮುಖವಾದದ್ದು. ಮತ್ತು ಪ್ರಾಣಿಗಳಿಗೂ ಸಹ ಅಷ್ಟೊಂದು ಮುಖ್ಯವಾಗಿ ಈ ಸ್ಥಳದಲ್ಲಿ ತುಂಬ ಹೆಸರು ಕೊಟ್ಟಿದೆ. ಹಾಗೂ ಇಲ್ಲಿನ ಜನತೆಗೂ ಅಷ್ಟೇ ತುಂಬ ಹೆಸರು ಮಾಡೋಕ್ಕೆ ಒಂದು ಸ್ಫೂರ್ತಿಯಾಗಿದೆ. ಇಲ್ಲಿ ವರ್ಲ್ಡಲ್ಲಿ ಎಲ್ಲೇ ಹೋಗಲಿ ಕುಣಿಗಲ್ ಕುದುರೆ ಫಾರಮ್ ಅನ್ನೋದು ತುಂಬ ಹೆಸರಿದೆ.
ಹಾಗೇನೆ ನೋಡಿ, ಇವ್ರು ಹೇಳ್ದಂಗೆ ಮೂರನೇ ತಲೆಮಾರು ಇವರು. ಹಾಗೇನೆ ನಮ್ಮ ತಾತ ಅಂದ್ರೆ ನಮ್ಮ ಅಪ್ಪ ಅವರ ಅಪ್ಪನೂ ಕೂಡ ಕುದುರೆ ಫಾರಂ ಅಲ್ಲಿ ಅಂದ್ರೆ ಅವಾಗ ಮೇಸ್ತ್ರಿ ಆಗಿದ್ರು ನಮ್ಮ ತಾತ ಅವರು. ಹಾಗೆ ಇಲ್ಲಿ ಅವರು ಏನ್ ಮಾಡಿದ್ರು, ಈ ಕಡೆ ಇಲ್ಲಿ ನಮ್ಮ ಕುಣಿಗಲ್ ಹಿಂದೆಗಡೆ ಒಂದು ರೋಡ್ ಬರುತ್ತೆ, ಹೊಸ ರೋಡು ಅಂತ ಹೇಳ್ಬಿಟ್ಟು. ಆ ರೋಡಲ್ಲಿ ಕಾಂಪೌಂಡ್ಗಳನ್ನೆಲ್ಲ ಕಟ್ಟಿದ್ದು ನಮ್ಮ ತಾತವರೇನೆ. ಹಾಗೇನೆ ಇವ್ರು ಹೇಳಿದ ಇದು ಅಂದ್ರೆ ನನಗೂ ಅವಾಗ ಇವಾಗ ನೆನಪಾಯ್ತು. ಹಾಗೇನೆ ಇಲ್ಲ, ನೀವು ಕೆಲಸ ಮಾಡ್ತೀರಲ್ಲ, ನಿಮ್ಗೇನು ಬೇಜಾರು ಏನೋ ಅನ್ಸೋದಿಲ್ಲ?
ಪ್ರಾಣಿಗಳಲ್ಲಿರೋ ಪ್ರೀತಿ ಮನುಷ್ಯರಲ್ಲಿ ಯಾವತ್ತೂ ಇಲ್ಲ. ಯಾಕಂದರೆ ಮನುಷ್ಯರಲ್ಲಿ ಅವನ ಹತ್ರ ದುಶ್ಚಟಗಳು, ಕಶ್ಮಲಗಳು ಮತ್ತು ಅಹಂಕಾರಗಳು, ದುರಹಂಕಾರಗಳು ಅದು ಸಮೇತವಾಗಿ ಅವನ ಮನುಷ್ಯ ಎಷ್ಟೇ ಪ್ರೀತಿ ಮಾಡಿದ್ರೂ ಅವನು ಸಹ ಅವನು ತನ್ನ ತನನ ಬಿಡಲ್ಲ. ಹಾಗಾಗಿ ಪ್ರಾಣಿಗಳಲ್ಲಿ ಆ ಒಂದು ಮೋಸ ಆಗಲಿ ಪ್ರತಿಯೊಂದಾಗಲಿ ವಿನಯತೆ ಇದೆ ಪ್ರಾಣಿಗಳಲ್ಲಿ. ಮತ್ತು ಅವು ಸಾಕಿದಂಥ ಮನುಷ್ಯ ಅದ್ರ ಜೊತೆ ಹೊಂದ್ಕೊಂಡಿದ್ದ ಮನುಷ್ಯನಿಗೆ ಯಾವತ್ತೂ ಅದು ಮೋಸ ಮಾಡಲ್ಲ. ತಿರ್ಗಾ ಅದಕ್ಕೇನು ಕೃತಜ್ಞತೆ ಸಲ್ಲಿಸಬೇಕು ಆ ಮನುಷ್ಯನಿಗೆ, ಪಾಪ ಅದನ್ನು ಸೇವೆ ಮಾಡಿದವನಿಗೆ ಅದನ್ನು ಒಳ್ಳೆ ರೀತಿಯಲ್ಲಿ ಪಾಪ ಅದನ್ನು ಕಾಪಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಮುಂದೇನೂ ಆಗಲ್ಲ.
ಮುಂದೇನು ಆಗೋದಿಲ್ಲ.
ಯಾಕಂದರೆ ಪ್ರಾಣಿಗಳಲ್ಲಿ ಅಷ್ಟೊಂದು ಅಪಾರವಾದ ಪ್ರೀತಿ ಇದೆ. ಅದ್ರ ಜೊತೆಗೆ ನಮಗೊಂದು ಸೌಜನ್ಯ, ಸಮ್ಯತೆ, ತಿರುಗಿ ಬಾಂಧವ್ಯ ಯಾವ ಥರ ಇದ್ದರೆ ಪ್ರಾಣಿಗಳಲ್ಲಿ ಒಂದು ಒಳ್ಳೆ ಬಾಂಡಿಂಗ್ ಇರ್ಬೋದು ನಮ್ಮದು. ಅದನ್ನು ಹೊಂದ್ಕೊಂಡಾಗ ನಮ್ಮ ಒಂದು ಫ್ಯಾಮಿಲಿಯಲ್ಲೂ ಅಷ್ಟೇ ಬಾಂಡಿಂಗ್ ನಾವು ಬೆಳೆಸ್ಕೊಂಡು ಹೋಗ್ಬೋದು.
ವನ್ಯ ಪ್ರಾಣಿಗಳಲ್ಲಿರುವಂಥ ಪ್ರೀತಿ ವಿಶ್ವಾಸ ಬೇರೆ ಎಲ್ಲೂ ಸಿಗಲ್ಲ ಅಂತ ನನ್ನ ಒಂದು ಭಾವನೆ.
Super, correct. Thank you sir.
ಇದೇ 1 ಕೋಟಿಗೆ ಹೋಗಿರೋದು ಪೋಲಾರ್ ರಿವರ್. ಅಣ್ಣ ಇದೇ ಅಲ್ವಣ್ಣ ಇದು ಪುಣೆಯಿಂದ ಬಂದಿರೋದು?
ಎಲ್ಲ ಪೂನೆದಾವೆ, ಎಲ್ಲ ಪೂರ.
ಇವೆಲ್ಲ ಫುಲ್ ಪುಣೆದಾ?
ಪೂನೆನೇ.
ಯಾವ ನಮ್ಮ ತಳಿ ಇಲ್ಲ ಇವು?
ಇಲ್ಲ, ಎಲ್ಲ ಪೂನೆನೇ.
ಓ, SP ಗಿಸ್ ಪಿ ಯಾವೂ ಇಲ್ಲ ಇವು. ಸ್ಟಾರ್ಟ್ ಮಾಡೋ ಸರ್, ಸ್ಟಾರ್ಟ್ ಮಾಡು. ಹಾಂ.